ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿರುವಂಥ ಎಲ್ಲ ಗೌರವಾನ್ವಿತ ಪಕ್ಷದ ಹಿರಿಯರಿಗೂ, ಅದೇ ರೀತಿ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಬಂಧುಗಳಿಗೆ ಪುನರಪಿ ಸ್ವಾಗತವನ್ನು. ಹಿಂದುಳಿದ ವರ್ಗಗಳ ಸಮುದಾಯಕ್ಕೆ ಆಗ್ತಿರುವಂಥ ಅನ್ಯಾಯದ ಬಗ್ಗೆ ಮಾಧ್ಯಮದ ಮುಖಾಂತರ ಸರ್ಕಾರದ ಅನ್ಯಾಯವನ್ನು, ಮಾಡಿದಂಥ ದ್ರೋಹವನ್ನು ಸರ್ಕಾರಕ್ಕೂ ಗಮನ ಸೆಳೀಬೇಕು ಮತ್ತು ಜನರಿಗೂ ತಿಳಿಸಬೇಕು ಅಂತ ಅನ್ನೋ ದೃಷ್ಟಿಯಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿದೆ. ರಾಜ್ಯದಲ್ಲಿ ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯವಾಗಿ ಹಿಂದುಳಿದ ವರ್ಗಗಳ ಸಮುದಾಯದ ಜನರ ಕಲ್ಯಾಣ ಮತ್ತು ಸಬಲೀಕರಣಕ್ಕಾಗಿ ನಾನಾ ಸರ್ಕಾರಗಳು ಪ್ರತ್ಯೇಕ ಅಭಿವೃದ್ಧಿ ನಿಗಮಗಳನ್ನು ಸ್ಥಾಪಿಸಿದ್ದು ಮತ್ತು ಸ್ಥಾಪಿಸ್ತಾ ಬಂದಿರುವಂಥದ್ದು ನಾವು ಕಂಡಿದ್ದೇವೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಎಡೆಯಲ್ಲಿ ವಿವಿಧ ನಿಗಮಗಳು ಕಾರ್ಯನಿರ್ವಹಿಸ್ತವೆ. ಈ ಹಿಂದೆ ಅಧಿಕಾರದಲ್ಲಿರುವಂಥ ನಮ್ಮ ಸರ್ಕಾರ ಹಿಂದುಳಿದ ವರ್ಗಗಳ ನಿಗಮದ ಅಭಿವೃದ್ಧಿಗಳ ನಿಗಮ ಅಭಿವೃದ್ಧಿಗಾಗಿ, ಹಿಂದುಳಿದ ವರ್ಗಗಳ ಜನರ ಕಲ್ಯಾಣಕ್ಕಾಗಿ ಒಂದು ಸಾವಿರಕ್ಕೂ ಕೋಟಿಗೂ ಹೆಚ್ಚಿನ ಅನುದಾನವನ್ನು ವಿವಿಧ ನಿಗಮಗಳ ಮುಖಾಂತರ ಬಿಡುಗಡೆ ಮಾಡಿದ್ದನ್ನು ನಾನಿವತ್ತು ನೆನಪಿಸ್ತಾ ಇದ್ದೇನೆ. ಆದರೆ ರಾಜ್ಯದಲ್ಲಿ ನೂತನ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಹೊಸ ಅನುದಾನವನ್ನು ಕೊಡುವುದು ಬಿಡಿ, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಬಿಡುಗಡೆಗೊಳಿಸಿದಂಥ ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಕೂಡ ರದ್ದು ಮಾಡಿಸಿ ಆದೇಶ ಕೊಟ್ಟಿದ್ದನ್ನು ಕೂಡ ನಾನು ಇವತ್ತು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಬಹಳ ಅತ್ಯಂತ ಖಂಡನೀಯ, ಇದು ಬಹಳ ದುಃಖಕರ. ಒಂದು ಕಡೆಗಳಲ್ಲಿ ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಅಹಿಂದ ಸಂಘಟನೆ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಹಿಂದುಳಿದ ವರ್ಗದ ನಾಯಕ ಅಂತ ಹೇಳುವಂಥ ಬಿಂಬಿಸ್ತಾ, ಎಲ್ಲೋ ಒಂದು ಕಡೆ ಇಡೀ ರಾಜ್ಯದ ಹಿಂದುಳಿದ ವರ್ಗಗಳ ನಾಯಕ ಅಂತ ಹೇಳುವಂಥದ್ದನ್ನು ತೋರಿಸ್ಕೊಳ್ತಾ ಇವತ್ತು ಅದೇ ಹಿಂದುಳಿದ ಸಮುದಾಯಕ್ಕೆ ನೇರವಾಗಿ ಘಂಟಾಘೋಷವಾಗಿ ಅವರು ಅನ್ಯಾಯವನ್ನು ಮಾಡಿದ್ದಾರೆ ಅಂತ ಹೇಳುವಂಥದ್ದು ದಾಖಲೆ ಸಮೇತವಾಗಿ ನನ್ನ ಮಾಧ್ಯಮದಲ್ಲಿ ಇವತ್ತು ಹೇಳಿ ಬಯಸ್ತಾ ಇದ್ದೇನೆ. ಇದು ಯಾರೋ ಕೇವಲ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದು ಅಂತ ಹೇಳೋದಲ್ಲ, ಮಾಧ್ಯಮದವರಿಗೆ ನಾನು ಸಮುದಾಯ ಭವನಗಳಿಗೆ ಕೊಟ್ಟಂತ ಅನುದಾನವನ್ನ ರದ್ದು ಮಾಡಿದಂಥ ಕಾಂಗ್ರೆಸ್ ಸರ್ಕಾರದ ಆದೇಶವನ್ನ ನಾನು ನಿಮ್ಗೆ ಕೊಟ್ಟಿದ್ದೇನೆ. ಈ ಹಿಂದೆ ಬಿಜೆಪಿ ಸರ್ಕಾರ ಇರುವಾಗ ತಂದಂತ ತಂದಂತ ಕೊಟ್ಟಂತ ಅನುದಾನಗಳು ರದ್ದು ಮಾಡಿದ ಆದೇಶಗಳು, ಅದರಲ್ಲಿ ಕೇವಲ ನನ್ನ ಕ್ಷೇತ್ರ ಮಾತ್ರ ಅಲ್ಲ, ನಮ್ಮ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರ ಮಾತ್ರ ಅಲ್ಲ, ಇಡೀ ರಾಜ್ಯದ ಹಿಂದುಳಿದ ಸಮಾಜದ ವರ್ಗಗಳ ಎಲ್ಲ ಕಲ್ಯಾಣದ ಅಭಿವೃದ್ಧಿಗಾಗಿ ಇಟ್ಟಂತ ಕಾಮಗಾರಿಗಳು ನಮ್ಮ ಸರ್ಕಾರದ ಅವಧಿಯಲ್ಲಿ ಇದಕ್ಕೆ ಅನುಮೋದನೆ ಕೊಟ್ಟು ಕಾಮಗಾರಿಗಳು ಆಗ್ತಾ ಇರುವಂಥದ್ದನ್ನ ರದ್ದುಗೊಳಿಸಿದ್ದನ್ನ ನಾನು ದಾಖಲೆ ಸಮೇತ ಕೊಟ್ಟಿದ್ದೇನೆ. ಇವತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಸಮುದಾಯ ಭವನ, ಸಂಘ ಸಂಸ್ಥೆ, ವಿದ್ಯಾರ್ಥಿ ನಿಲಯ ಸೇರಿದಂತೆ ರಾಜ್ಯಾದ್ಯಂತ ಸುಮಾರು ಸಾವಿರದ ತೊಂಬತ್ಮೂರು ಹಿಂದುಳಿದ ವರ್ಗಗಳ ಕಾಮಗಾರಿಗಳಿಗೆ ನೀಡಿದಂಥ ಸಾವಿರಾರು ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರಾತಿ ಮಾಡಿದ್ದನ್ನು ಪ್ರಸ್ತುತ ರಾಜ್ಯ ಸರ್ಕಾರ ಏಕಪಕ್ಷೀಯವಾಗಿ ರದ್ದು ಮಾಡಿ ಇವತ್ತು ಘನಘೋರವಾದಂಥ ಅನ್ಯಾಯ ಮಾಡಿದೆ. ಅದರಲ್ಲಿ ಕೂಡ ನಾನು ಇಡೀ ಜಿಲ್ಲೆ ಮತ್ತು ನನ್ನ ರಾಜ್ಯದ ಎಲ್ಲ ವಿಚಾರಗಳನ್ನು ಹೇಳಲ್ಲ. ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಸಮುದಾಯದ ಸಮುದಾಯ ಭವನ ಕೊಟ್ಟಂತ ಹಣ, ಕುಡುಬಿ ಸಮಾಜದ ಸಮುದಾಯದ ಕೊಟ್ಟಂತ ಅನುದಾನ, ಮೊಗವೀರ ಸಮುದಾಯದವರಿಗೆ ಕೊಟ್ಟಂತ ಮೊಗವೀರ ಸಮುದಾಯ ಭವನ, ಬಿಲ್ಲವ ಸಮುದಾಯಕ್ಕೆ ಕೊಟ್ಟಂತ ಬಿಲ್ಲವ ಅಥವಾ ನಾರಾಯಣಗುರು ಸಮುದಾಯ ಭವನ, ಶೆಟ್ಟಿಗಾರ್ ಸಮುದಾಯಕ್ಕೆ ಕೊಟ್ಟಂತ ಶೆಟ್ಟಿಗಾರ್ ಸಮುದಾಯ ಭವನ, ಹೀಗೆ ಅದಕ್ಕೆಲ್ಲ ನಾನು ಈ ಹಿಂದೆ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದಾಗ ಅನುದಾನವನ್ನು ಜೋಡಿಸಿಕೊಂಡು ಕಾಮಗಾರಿಗಳನ್ನು ಕೈಗೆತ್ತಿಕೊಂಡು ಕೆಲವೆಲ್ಲ ಕಾಮಗಾರಿಗಳು ಕೈಗೆತ್ತಿಕೊಂಡಿದ್ದೇವೆ. ಕೆಲವೆಲ್ಲ ದಾಖಲೆಗಳ ಪರಿತವಾಗಿ ಸ್ವಲ್ಪ ಪ್ರಾರಂಭ ಆಗಬೇಕಾದಂಥ ಹಂತದಲ್ಲಿತ್ತು. ಅದನ್ನು ಇವತ್ತು ತಡೆ ಹಿಡಿದೆ, ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳೋದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದೆಲ್ಲ ಹಣವನ್ನು ನಾವು ಗ್ಯಾರಂಟಿಗೆ ಬಳಕೆ ಮಾಡ್ತಾ ಇದ್ದೇವೆ ಅಂತ ಹೇಳೋದನ್ನು ಸರ್ಕಾರ ಉಲ್ಲೇಖ ಮಾಡ್ತಾ ಇದೆ. ಹಾಗಾಗಿ ಹೊಸ ಅನುದಾನವನ್ನು ಕೇಳಬೇಡಿ, ಹಳೆಯ ಅನುದಾನವನ್ನು ಕ್ಯಾನ್ಸಲ್ ಮಾಡ್ತಾರೆ. ಬಂದಂಥ ಸಾರ್ವಜನಿಕರಿಗೆ ಏನು ಉತ್ತರ ಕೊಡಬೇಕು ಅಂತ ಹೇಳೋದು ಗೊತ್ತಾಗದಂಥ ಪರಿಸ್ಥಿತಿಯಲ್ಲಿ ಜನಪ್ರತಿನಿಧಿಗಳು ಬಹಳ ಕಷ್ಟದ ಪರಿಸ್ಥಿತಿ ವಾತಾವರಣದಲ್ಲಿ ಇದ್ದೇವೆ. ಹಾಗಾಗಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಇರ್ಬೋದು, ನಮ್ಮ ರಾಜ್ಯದ ಹಿಂದುಳಿದ ವರ್ಗಗಳ ಕಾಂಗ್ರೆಸ್ನ ನಾಯಕರು ಯಾಕೆ ಇದಕ್ಕೆ ಮೌನ ಇದ್ದಾರೆ? ಕಣ್ಣೆದುರುಗಡೆ ಅನ್ಯಾಯ ಆಗ್ತಾ ಇರುವ ಕೂಡ ಕಾಂಗ್ರೆಸ್ ನಾಯಕರು ಮೌನ ಮೌನ ಯಾಕಿದ್ದಾರೆ ಅಂತ ಹೇಳುವಂಥದ್ದು ಕೂಡ ನನ್ನ ಇವತ್ತು ಪ್ರಶ್ನೆ. ನೀವು ನಿಜವಾದ ಹಿಂದುಳಿದ ವರ್ಗದ ನಾಯಕರು ಅಂತ ಹೇಳಿದ್ರೆ ನಿಮ್ಮ ಸರ್ಕಾರದಲ್ಲಾದಂಥ ಈ ಅನ್ಯಾಯದ ಬಗ್ಗೆ ನೀವು ಅಟ್ಲೀಸ್ಟ್ ಪತ್ರಿಕಾ ಹೇಳಿಕೆ ಮಾಡಿ ನಿಮ್ಗೆ ಹೇಳಲಿಕ್ಕಾಗಿದ್ರು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇದನ್ನು ಸರಿಪಡಿಸಿಕೊಡಿ ಅಂತ ಹೇಳುವಂಥದ್ದು ಹಿಂದುಳಿದ ವರ್ಗದ ಸಮುದಾಯದ ಎಲ್ಲ ಜನರ ಬಹುಜನರ ಬೇಡಿಕೆಯನ್ನ ನಾನು ಮಾಧ್ಯಮದ ಮುಖಾಂತರ ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕೇವಲ ಈ ಸಮುದಾಯ ಭವನ ಸಂಘ ಸಂಸ್ಥೆಗಳಿಗೆ ಕೊಟ್ಟಂತ ಅನುದಾನಗಳು ಮಾತ್ರವಲ್ಲ, ಅದೇ ಹಿಂದುಳಿದ ವರ್ಗದ ಇಲಾಖೆಯ ವತಿಯಿಂದ ಬರುವಂತ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ, ನಿಜಶರಣ ಅಂಬಿಗರ ಚೌಡರೆ ಅಭಿವೃದ್ಧಿ ನಿಗಮ, ಕರ್ನಾಟಕ ಸವಿತಾ ಸಮಾಜ ಅಭಿವೃದ್ಧಿ ನಿಗಮ, ಕರ್ನಾಟಕ ಅಲೆಮಾರಿ ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮ, ಕರ್ನಾಟಕ ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ, ಕರ್ನಾಟಕ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮ, ಕರ್ನಾಟಕ ಒಕ್ಕಲಿಗ ಸಮುದಾಯ ಅಭಿವೃದ್ಧಿ ನಿಗಮ, ಕರ್ನಾಟಕ ಉಪ್ಪಾರ ಅಭಿವೃದ್ಧಿ ನಿಗಮ, ಕರ್ನಾಟಕ ಮರಾಠ ಅಭಿವೃದ್ಧಿ ನಿಗಮ, ಕರ್ನಾಟಕ ಆರ್ಯವೈಶ್ಯ ಸಮುದಾಯ ಅಭಿವೃದ್ಧಿ ನಿಗಮ, ಹೀಗೆ ಹತ್ತು ಹಲವು ಅಭಿವೃದ್ಧಿ ನಿಗಮಗಳಿದೆ. ಇದಕ್ಕೆ ಯಾವ ಸರ್ಕಾರಗಳು ಬಂದರೂ ನೇರ ಸಾಲ ಯೋಜನೆ, ಸ್ವಯಂ ಉದ್ಯೋಗ ಸಾಲ ಯೋಜನೆ, ಸ್ವಾವಲಂಬಿ ಸಾರಥಿ ಯೋಜನೆ ಅಥವಾ ಕಾಯಕ ಕಿರಣ, ಅರಿವು, ಹೊಲಿಗೆ ಯಂತ್ರ ಕೊಡುವಂಥದ್ದು, ಈ ರೀತಿಯ ಹಲವು ಯೋಜನೆಗಳನ್ನು ಆ ನಿಗಮದ ಮುಖಾಂತರ ಆ ಸಮುದಾಯದವರಿಗೆ ಕಳೆದ ಹತ್ತಾರು ಇಪ್ಪತ್ತೈದು ವರ್ಷಗಳಿಂದ ಯಾವ ಸರ್ಕಾರ ಬಂದರೂ ಇದರಲ್ಲಿ ಕೊರತೆ ಮಾಡದ ಹಾಗೆ ಕೊಡ್ತಾ ಇರೋದನ್ನು ನಾನು ಕಂಡಿದ್ದೇನೆ.
ಇವತ್ತು ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಏನು ಮಾಡಿದ್ದಾರೆ ಅಂತ ಹೇಳೋದು ಒಂದು ಚಾರ್ಟ್ ಅನ್ನು ನಿಮ್ಮ ಎದುರುಗಡೆ ನಾನು ಇಟ್ಟಿದ್ದೇನೆ. ಚಾರ್ಟ್ ಅನ್ನು ನೀವು ನೋಡಿದ್ರೆ ಗಮನಿಸಬಹುದು. ಇವತ್ತು ನಾನು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದರ ಒಟ್ಟಿಗೆ ಬಿಲ್ಲವ ಸಮುದಾಯದ ಬಹಳ ಅತಿ ದೊಡ್ಡ ಬೇಡಿಕೆ ಇರುವಂಥದ್ದು ನಾರಾಯಣಗುರು ಅಭಿವೃದ್ಧಿ ನಿಗಮ ಒಂದು ಅಧ್ಯಕ್ಷರನ್ನು ನೇಮಕ ಮಾಡಲಿಕ್ಕೆ ಆಗದಂಥ ನಾಲಾಯಕ್ ಸರ್ಕಾರ ಇದು. ಮಂಗಳೂರಿನ ಇಲ್ಲಿಂದ ಬೆಂಗಳೂರು ತನಕ ಪಾದಯಾತ್ರೆ ಹೋದಂಥ ನಾಯಕರುಗಳು ಎಲ್ಲಿ ಹೋಗಿ ಕೂತ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಈಗ ಬಹಳಷ್ಟು ದೊಡ್ಡ ಸಂ ಗೊಂದಲವನ್ನು ಎಬ್ಬಿಸಿಕೊಟ್ಟರು. ಯಾಕೆ ಅಂತ ಹೇಳಿದ್ರೆ ಕೇವಲ ಚುನಾವಣೆ ಸಂದರ್ಭದಲ್ಲಿ ಗೊಂದಲವನ್ನು ಎಬ್ಬಿಸಿ ರಾಜಕೀಯವಾಗಿ ಲಾಭವನ್ನು ಪಡ್ಕೊಳ್ಳಿಕ್ಕೆ ಮಾತ್ರ ಅವತ್ತಿನ ಗೊಂದಲ ಎಬ್ಬಿಸಿದ್ದು ಬಿಟ್ಟರೆ, ನಿಜವಾದ ನೀವು ಸಮುದಾಯದ ಬಗ್ಗೆ ನಿಮಗೆ ಕಾಳಜಿ ಇದ್ರೆ ನಾರಾಯಣಗುರು ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷರು ನೇಮಕ ಆಗಿಲ್ಲ. ಎರಡು ವರ್ಷದಿಂದ ಒಂದು ರೂಪಾಯಿ ಕೊಟ್ಟಿಲ್ಲ. ಎರಡು ವರ್ಷದಿಂದ ಒಂದು ರೂಪಾಯಿ ಕೊಟ್ಟಿಲ್ಲ. ತದನಂತರ ಕೆಲವರು ಪತ್ರಿಕಾ ಹೇಳಿಕೆ ಕೊಟ್ಟರು, ಕರ್ನಾಟಕ ಸರ್ಕಾರ ನುಡಿದಂತೆ ನಡೆದಿದ್ದೇವೆ, ಬಂಟರ ನಿಗಮ, ಬಂಟ ಸಮುದಾಯದವರಿಗೆ ಒಂದು ನಿಗಮವನ್ನು ಮಾಡಿಕೊಡ್ತೇವೆ ಅಂತ ಹೇಳೋದು ಕೂಡ ಹೇಳಿ ಪತ್ರಿಕೆಯಲ್ಲಿ ದೊಡ್ಡ ದೊಡ್ಡ ಸಿದ್ದರಾಮಯ್ಯರ ಫೋಟೋ ಎಲ್ಲ ಬಂತು. ಅದು ಎಲ್ಲಿ ಹೋಗಿದೆ ಗೊತ್ತಿಲ್ಲ. ಪೇಪರಿಗೆ ಒಂದು ದಿವಸ ಅಡ್ವರ್ಟೈಸ್ಮೆಂಟ್ ಕೊಟ್ಟದ್ದು ಮಾತ್ರ. ಅದಕ್ಕೂ ಕೂಡ ಒಂದು ರೂಪಾಯಿಯ ಅನುದಾನವೂ ಇಲ್ಲ, ಅದಕ್ಕೂ ಅಧ್ಯಕ್ಷರ ಘೋಷಣೆ ಆಗಿಲ್ಲ. ಆ ನಿಗಮವನ್ನೇ ಇನ್ನು ಬಂಟ್ ನಿಗಮವನ್ನೇ ಪ್ರಾರಂಭ ಪೂರ್ಣಗತಿಯಲ್ಲಿ ಪ್ರಾರಂಭವೇ ಆಗಿಲ್ಲ, ಅದಕ್ಕೆ ಸರ್ಕಾರ ಆದೇಶವನ್ನೇ ಕೊಟ್ಟಿಲ್ಲ. ಹಾಗಾದ್ರೆ ಎಷ್ಟರ ಮಟ್ಟಿಗೆ ನೀವು ಸುಳ್ಳು ಹೇಳುವಂತ ಸುಳ್ಳಿನ ಸರ್ಕಾರ ಅಂತ ಹೇಳುವಂಥದ್ದು ಇವತ್ತು ನಾನು ಮಾಧ್ಯಮದ ಮುಖ ಮುಖಾಂತರ ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಇದು ಎಲ್ಲವನ್ನ ಒಂದು ಕಡೆಯಿಂದ ಹಿಂದುಳಿದ ವರ್ಗದವರಿಗೆ ಮಾತ್ರ ಅಲ್ಲ, ಸಾವಿರಾರು ಕೋಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕಲ್ಯಾಣಕ್ಕಾಗಿ ಇಟ್ಟಂತ ಹಣವನ್ನು ಕೂಡ ಗ್ಯಾರಂಟಿಗಳಿಗೆ ಜೋಡಿಸಿದ್ದನ್ನು ನಾವು ಕಂಡಿದ್ದೇವೆ. ಹಾಗಾಗಿ ಈ ಸರ್ಕಾರದ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಂಧುಗಳು ಅವರಿಗೆ ಪೂರ್ಣ ಪ್ರಮಾಣದ ಎಲ್ಲ ರೀತಿಯ ಅವಕಾಶಗಳು ದೊರೆತಿದೆಯಾ ಅಂದ್ರೆ ದೊರೆಯಲಿಲ್ಲ. ಹಿಂದುಳಿದ ವರ್ಗದ ಎಲ್ಲ ಬಂಧುಗಳಿಗೆ ಸರ್ಕಾರದ ಎಲ್ಲ ಯೋಜನೆಗಳು ಸಿಕ್ಕಿದೆಯಾ? ಸಿಕ್ಕಿಲ್ಲ. ಮತ್ತೆ ಯಾರಿಗೆ ಸಿಕ್ಕಿದೆ? ಹಗರಣ ಮುಖಾಂತರ ಯಾರ್ಯಾರು ಹಗರಣವನ್ನು ನಡೆಸಿಕೊಂಡು ಕಿಸೆಯಲ್ಲಿ ತುಂಬಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅವರಿಗೆ ಸಿಕ್ಕಿದೆ ಬಿಟ್ಟರೆ ಬಡವರಿಗೆ ಈ ಸರ್ಕಾರ ಬಡವರ ಪರವಾಗಿ ಈ ಹಿಂದುಳಿದ ವರ್ಗದ ಸಮುದಾಯ ಮತ್ತು ಪರಿಶಿಷ್ಟ ಜಾತಿ ಸಮುದಾಯದ ಮಧ್ಯದಲ್ಲಿ ನಿಂತಿಲ್ಲ ಅಂತ ಹೇಳುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ರಾಜ್ಯದ ಹಿಂದುಳಿದ ವರ್ಗಗಳ ಸುಮಾರು ಆರು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ಶೈಕ್ಷಣಿಕ ಸಾಲಕ್ಕಾಗಿ ವಿವಿಧ ನಿಗಮಗಳ ಮಡಿಯಲ್ಲಿ ಅರ್ಜಿಯನ್ನು ಈಗಾಗಲೇ ಸಲ್ಲಿಸಿ ಆಗಿದೆ. ಆ ಅರ್ಜಿ ಸಲ್ಲಿಸಿದ್ದು ಆಯ್ಕೆ ಪ್ರಕ್ರಿಯೆಯನ್ನು ಮಾಡಿ ಅಂತ ಯಾವ ಶಾಸಕರುಗಳಿಗೂ ಮಾಹಿತಿಯನ್ನು ಕೊಟ್ಟಿಲ್ಲ. ಶಾಸಕರಿಗೆ ಆಯ್ಕೆ ಮಾಡಿ ಅಂತೇಳಿ ಇಲಾಖೆಯ ಅಧಿಕಾರಿಗಳು ಬಂದು ಹೇಳಬೇಕು, ಅವಾಗ ಅರ್ಜಿಗಳನ್ನೆಲ್ಲ ಪರಿಶೀಲನೆ ಮಾಡಿ ಆಯ್ಕೆ ಮಾಡ್ತೇವೆ. ಯಾವುದೇ ಆಯ್ಕೆ ಪ್ರಕ್ರಿಯೆಗಳು ನಡೆದಿಲ್ಲ.
ಹಾಗಾಗಿ ಇವತ್ತು ತನ್ನ ಸ್ವಾರ್ಥಕ್ಕಾಗಿ ದಲಿತ ಸಮಾಜ ಮತ್ತು ಹಿಂದುಳಿದ ಸಮಾಜಕ್ಕೆ ಅನ್ಯಾಯ ಮಾಡಿದಂಥ ಎಲ್ಲ ಸರ್ಕಾರದ ವಿರುದ್ಧ ನಾನು ಈ ಒಂದು ಸಂಪೂರ್ಣವಾದಂಥ ಮಾಹಿತಿಗಳನ್ನು ನಾನು ಕೇವಲ ನೀವು ಓದ್ತಾ ಇದ್ದೀರಿ, ಆದರೂ ಮಾಧ್ಯಮದಲ್ಲಿ ಬರಲಿ ಅಂತ ಹೇಳೋ ಕಾರಣ ಒಮ್ಮೆ ಓದ್ತಿದ್ದೀನಿ, ಕೇವಲ ನೋಡಿ. ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಸ್ವಯಂ ಉದ್ಯೋಗ ಸಾಲ ಸಾಲ ಯೋಜನೆ ನಮ್ಮ ಸರ್ಕಾರದ ಅವಧಿಯಲ್ಲಿ ಎಪ್ಪತ್ತೆರಡು ಜನರಿಗೆ ಭೌತಿಕ ಗುರಿ. ನಾನು ಎಪ್ಪತ್ತೆರಡು ಜನರಿಗೆ ಮಂಗಳೂರು ನಗರ ದಕ್ಷಿಣದಲ್ಲಿ ಈ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದಿಂದ ಆಯ್ಕೆ ಮಾಡಲಿಕ್ಕೆ ನಮ್ಮ ಇಲಾಖೆ ಅವಕಾಶಗಳನ್ನು ಪ್ರತಿ ವಿಧಾನಸಭಾ ಕ್ಷೇತ್ರ ಕೊಟ್ಟಿದೆ. ಎಪ್ಪತ್ತೆರಡು ಗುಣಿಸು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರ. ನಮ್ಮ ಜಿಲ್ಲೆಯಲ್ಲಿ ಎಪ್ಪತ್ತೆರಡು ಗುಣಿಸು ಎಂಟು ವಿಧಾನಸಭಾ ಕ್ಷೇತ್ರ. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಕೊಟ್ಟಂತ ಭೌತಿಕ ಗುರಿ ಎಷ್ಟು? ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಹತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಇಪ್ಪತ್ತು. ಹಾಗೆ ನಿಜಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ ಸ್ವಯಂ ಉದ್ಯೋಗ ಸಾಲ ಯೋಜನೆ ನಮ್ಮ ಸರ್ಕಾರ ಇರುವಾಗ ಕೊಟ್ಟಂತ ಭೌತಿಕ ಗುರಿ ಮೂವತ್ತು, ಕಾಂಗ್ರೆಸ್ ಸರ್ಕಾರ ಬಂದಾಗ ಕೊಟ್ಟದ್ದು ಎರಡು ವರ್ಷದಲ್ಲಿ ಆರು ಆರು. ಸವಿತಾ ಸಮಾಜ, ಪಾಪ ಸವಿತಾ ಸಮಾಜದವರು ಸ್ವಯಂ ಉದ್ಯೋಗ ಸಾಲ ನಮ್ಮ ಸರ್ಕಾರ ಇರುವಾಗ ಒಂಬತ್ತು. ಸಾಂಪ್ರದಾಯಿಕ ಕುಶಲಕರ್ಮಿ ವೃತ್ತಿದಾರರ ಸಾಲ ಯೋಜನೆ ನಮ್ಮ ಸರ್ಕಾರ ಇರುವಾಗ ಹತ್ತು. ಸವಿತಾ ಸಮಾಜಕ್ಕೆ ಸ್ವಾಮಿ, ನನ್ನ ನನ್ನ ನಗರಕ್ಕೆ ಸವಿತಾ ಸಮಾಜಕ್ಕೆ ಸೊನ್ನೆ ಸೊನ್ನೆ, ಒಂದೂ ಇಲ್ಲ. ಸವಿತಾ ಸಮಾಜದವರು ನನ್ನ ಹತ್ರ ಬಂದು ಅರ್ಜಿ ಕೊಡ್ತಾ ಇದ್ದಾರೆ, ನಮ್ಮನ್ನು ಆಯ್ಕೆ ಮಾಡಿ ಅಂತ. ಆಯಿತು. ಕರ್ನಾಟಕ ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ ಸಾಂಪ್ರದಾಯಿಕ ನೇರ ಸಾಲ ಒಂಬತ್ತು, ಸ್ವಯಂ ಉದ್ಯೋಗ ಸಾಲ ಯೋಜನೆ ಹದಿನೆಂಟು ನಮ್ಮ ಸರ್ಕಾರ ಇರುವಾಗ. ಈಗ ಎಷ್ಟು? ಸೊನ್ನೆ ಸೊನ್ನೆ. ಒಂದು ಲಾಸ್ಟಿಗೆ ಒಂದು ಹದಿನಾಲ್ಕು ಅಂತ ಸೇರಿಸ್ಕೊಂಡಿದ್ದಾರೆ. ಅದ್ರ ಬದಲು ಹದಿನಾಲ್ಕು ಅಂತ ಬಾಯಲ್ಲಿ ಹೇಳಿದ್ದಾರೆ, ಆದೇಶ ಬಂದಿಲ್ಲ. ಹಾಗಾಗಿ ನಾನು ಬರೆದಿದ್ದೇನೆ, ಯಾಕಂದ್ರೆ ನಾಳೆ ಬಂದ ನಂತರ ನೀವು ಪ್ರಶ್ನೆ ಕೇಳಬಾರ್ದಲ್ಲ. ಹಾಗಾಗಿ ಅದೇ ರೀತಿಯಲ್ಲಿ ಕರ್ನಾಟಕ ಉಪ್ಪಾರ ನಮ್ಮ ಸರ್ಕಾರ ಇರುವಾಗ ಎರಡು ಒಂದು. ಅದು ಉಪ್ಪಾರ ಎಲ್ಲ ಬಹಳ ಕಡಿಮೆ, ಯಾಕಂದ್ರೆ ಇಲ್ಲಿ ಆ ಸಮುದಾಯದವರು ಕಡಿಮೆ ಇದ್ದಾರೆ ಅಂತ ಕಡಿಮೆ, ಬೇರೆ ಎಲ್ಲಿ ಜಾಸ್ತಿ ಇದ್ದಾರೆ ಅಲ್ಲಿ ಜಾಸ್ತಿ ಕೊಡ್ತಾರೆ, ಇಲ್ಲಿ ಕಡಿಮೆ ಮಾಡ್ತಾರೆ. ಹಾಗೆ ಅದು ನಿಗಮದವರು ಆ ರೀತಿಯ ಪ್ರಪೋರ್ಷನೇಟ್ ರೇಷಿಯೋದಲ್ಲಿ ಹೋಗ್ತಾರೆ. ಕೂತ್ಕೊಳ್ಳಿ. ಕರ್ನಾಟಕ ಮರಾಠ ಸಮುದಾಯ ಅಭಿವೃದ್ಧಿಗಳ ನಿಗಮ ಎರಡು ಸೊನ್ನೆ ಸೊನ್ನೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ. ಕರ್ನಾಟಕ ಅಲೆಮಾರಿ ಅವರದು ನಮ್ಮ ಸರ್ಕಾರ ಇರುವಾಗ ಐದು, ಕಾಂಗ್ರೆಸ್ ಸರ್ಕಾರ ಬಂದಂತ ಸೊನ್ನೆ ಸೊನ್ನೆ. ವಿಶ್ವಕರ್ಮ ಸಮುದಾಯದವರು ನಮ್ಮ ಸರ್ಕಾರ ಇರುವಾಗ ಇಪ್ಪತ್ತೈದು, ಈಗ ಸೊನ್ನೆ ಸೊನ್ನೆ. ಕರ್ನಾಟಕ ಒಕ್ಕಲಿಗ ಸಮುದಾಯ ನಮ್ಮ ಸರ್ಕಾರ ಇರುವಾಗ ಐದು, ಈಗ ಎಷ್ಟು? ಸೊನ್ನೆ ಸೊನ್ನೆ. ಇದು ಕೇವಲ ಮಂಗಳೂರು ದಕ್ಷಿಣದ ಒಂದು ಚಾರ್ಟ್. ಮತ್ತೆ ಭರತ್ ಶೆಟ್ಟರ ಕ್ಷೇತ್ರದ್ದು, ಉಮಾನಾಥ್ ಕೋಟ್ಯಾನ್ರ ಕ್ಷೇತ್ರದ್ದು, ಗೌರವಾನ್ವಿತ ಮಂಗಳೂರಿನ ರಾಜ್ಯದ ಸ್ಪೀಕರ್ ಅವರ ಕ್ಷೇತ್ರದ್ದು, ಅಶೋಕ್ ರೈ ಅವರ ಕ್ಷೇತ್ರಕ್ಕೂ ಕೂಡ ಹೀಗೆ.
ಹಾಗಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಪರಿಸ್ಥಿತಿ ಆಡಳಿತ ಮಾಡುವಾಗ ಯಾವ ರೀತಿಯಲ್ಲಿ ಅಭಿವೃದ್ಧಿಯನ್ನ ಕುಂಠಿತ ಮಾಡಿದ್ದಲ್ಲದೆ ಈ ರೀತಿಯ ನಿಗಮಗಳ ಮುಖಾಂತರ ಆ ಎಲ್ಲ ಜಾತಿ ಸಮ್ ಸಮುದಾಯಗಳಿಗೆ ನೇರವಾಗಿ ಅನ್ಯಾಯ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಘಂಟಾಘೋಷವಾಗಿ ಅನ್ಯಾಯ ಮಾಡಿದಂಥ ಆದೇಶದ ಪ್ರತಿಯನ್ನ ನಾನು ಇದರಲ್ಲಿ ಇಟ್ಕೊಳ್ಳಿಲ್ಲ, ನಿಮಗೆ ಕೊಟ್ಟಿದ್ದೇನೆ. ಇದನ್ನು ಕೂಡ ನಿಮಗೆ ಕೊಟ್ಟು ಇವತ್ತು ಹೇಳ್ತೇನೆ, ಈ ಸರ್ಕಾರದ ಹತ್ರ ನನ್ನ ಬೇಡಿಕೆ, ನೀವು ಆ ಸ್ಥಾನದಲ್ಲಿ ಕೂತ್ಕೊಂಡು ಮುಂದುವರಿತೀರಿ, ಮುಂದುವರಿಬೇಕು.